ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಇರುವಂಥದ್ದು ಒಂದು ದೊಡ್ಡ ಸವಾಲು. ನಮ್ಮ ಶಾಲೆಗೆ ಒಂದು ವಾಹನ ಮಾಡಿದರೆ ಹೇಗೆ, ಚಾಲಕರಾಗಿ ನಾನು ಕೆಲಸ ಮಾಡ್ತೇನೆ, ನೀವು ಗಾಡಿ ತಂದರೆ ನಾನು ಮಾಡ್ತೇನೆ ಅಂತ ಹೇಳಿದರು. ಕಳೆದ ವರ್ಷ 99 ಮಕ್ಕಳಿದ್ದರು. ಸೊ ಈ ವರ್ಷ 116 ಮಕ್ಕಳು ನಮ್ಮ ಶಾಲೆಯಲ್ಲಿ ದಾಖಲಾಗಿದ್ದಾರೆ. ಅದರಲ್ಲಿ 16 ಮಕ್ಕಳು ವ್ಯಾನಲ್ಲಿ ನಮ್ಮ ಮಕ್ಕಳು ಬರ್ತಾರೆ. ಶಿಕ್ಷಕಿಯಾಗಿ ಬಂದ ಮೇಲೆ ಈ ಮಕ್ಕಳಿಗೆ ಏನಾರು ಒಂದು ಮಾಡಬೇಕು, ಸರ್ವಿಸ್ ನಿವೃತ್ತಿ ನಂತರ ಮತ್ತೆ ನಾನು ಆಲೋಚನೆ ಮಾಡಿ ಸಾಧ್ಯ ಇಲ್ಲ. ಸೊ ಈಗ ನಾನು ಏನು ಕರ್ತವ್ಯದಲ್ಲಿದ್ದೇನೆ ಆ ಸಮಯದಲ್ಲಿ ಏನಾದರೂ ಮಾಡಬೇಕು ನಾನು ನಮ್ಮ ಮಕ್ಕಳಿಗಾಗಿ. ಅದು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಯಲ್ಲಿ ಆಗಿರ್ಬೋದು ಅಥವಾ ಶಾಲೆಯ ಅಭಿವೃದ್ಧಿಯಲ್ಲಿ ಆಗಿರ್ಬೋದು. ನನ್ನ ಹೆಸರು Jalajakshi KD. ನಾನು ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ Kolchar, ಆಲೆಟ್ಟಿ ಗ್ರಾಮ, Sullia ತಾಲೂಕು, Dakshina Kannada. ಇಲ್ಲಿ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಾನು 12 ಕಿಲೋಮೀಟರ್ ದೂರದಿಂದ ಈ ಶಾಲೆಗೆ ಬರ್ತಾ ಇದ್ದೇನೆ. ಈ ಶಾಲೆಯನ್ನು ನಾನು 2016ರಲ್ಲಿ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ನಾನು ಬಂದದ್ದು. ತುಂಬ ಆಸೆಪಟ್ಟು ನಾನು ಶಿಕ್ಷಕಿಯಾದದ್ದು. ನನ್ನ ಶಾಲೆಯ ಶಿಕ್ಷಕಿಯರೇ ನನಗೆ ಮಾದರಿ. ಇದರಲ್ಲಿ ಒಂದು ಶಿಕ್ಷಕಿ ಒಂದು ವಿದ್ಯಾರ್ಥಿಯನ್ನು ಬೆಳೆಸಲಿಕ್ಕೆ ನಮ್ಗೆ ತುಂಬ ಅವಕಾಶ ಉಂಟು. ನಮ್ಮ ಶಾಲೆಗೆ ಎಲ್ರಿಗೂ ಗೊತ್ತಿರುವಂಥದ್ದೇ, ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಇರುವಂಥದ್ದು ಒಂದು ದೊಡ್ಡ ಸವಾಲು ನಮಗೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಶಾಲೆ ಮಕ್ಕಳನ್ನು ಜಾಸ್ತಿ ಮಾಡಬೇಕು. ಕಳೆದ ವರ್ಷ 99 ಮಕ್ಕಳಿದ್ದರು. ಸೊ ನಮಗೆ 100 ಗಡಿ ದಾಟಲೇಬೇಕು ಅನ್ನುವಂಥದ್ದು ಬೇರೆ ಬೇರೆ ಕಾರಣಗಳಿಗೆ. ಅದಕ್ಕೆ ಒಂದು ಅಡುಗೆ ಅವರು 100 ಮೇಲ್ಪಟ್ಟಿದ್ರೆ ಮಾತ್ರ 3 ಜನ ನಮಗೆ ಅಡುಗೆಯವರಾಗ್ತಾರೆ. ಆನಂತರ ಯಾವುದೇ ಅನುದಾನಗಳು ಬರುವಾಗಲೂ ಸಹ ಹಾಗೇನೆ, 100 ಪ್ಲಸ್ ಇದ್ದರೆ ಒಂದು ರೀತಿಯ ಅನುದಾನ, 100 ಒಳಗಿದ್ದರೆ ಒಂದು ರೀತಿಯ ಇಲಾಖೆ ಅನುದಾನಗಳು. ಸೊ ನಮ್ಮ ಸ್ಟ್ರೆಂತ್ ಜಾಸ್ತಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕಳೆದ ವರ್ಷ ಈ ಸಮುದಾಯದ ಶಾಲೆಯಲ್ಲಿ SDMC ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು. ಆ ಒಂದು ಸಭೆಯಲ್ಲಿ ನಾವೊಂದು ಚರ್ಚೆ ಮಾಡಿದಾಗ ನಮ್ಮ ಶಾಲೆಗೆ ಒಂದು ವಾಹನ ಮಾಡಿದರೆ ಹೇಗೆ, ಒಂದಿಷ್ಟು ಮಕ್ಕಳನ್ನು ಕರ್ಕೊಂಬರ್ಬಹುದು ಅನ್ನುವಂಥದ್ದು ಒಂದು ಪ್ರಸ್ತಾಪ ಆಯಿತು. ಆ ರೀತಿಯ ಒಂದು ಆಲೋಚನೆ ಬಂದದ್ದೇ ನಾವು ಅದಕ್ಕೆ ಕಾರ್ಯ ಪ್ರವೃತ್ತರಾದೆವು. ಹಣ ಸಂಗ್ರಹ ಮಾಡಬೇಕಿತ್ತು. ಸೊ ಅದು ನಮಗೆ ದಾನಿಗಳಿಂದ ಹಣ ಸಂಗ್ರಹ ಆಯಿತು. ಅದರ ಜೊತೆಯಲ್ಲಿ ನಮ್ಮ SDMC ಅವರು ಉಳಿದ ಹಣವನ್ನು ಸಂಗ್ರಹಿಸಿ 2,50,000 ರೂಪಾಯಿ ಆಯಿತು. ಸೊ ಇದಕ್ಕೆ ನಾವು ಅವತ್ತೇ ಆಲೋಚನೆ ಮಾಡಿದ್ದೆವು, ಅದಕ್ಕೆ ಚಾಲಕರು ಬೇಕು. ಸೊ ನನಗೆ ಆಲ್ರೆಡಿ ಒಂದು 20 ವರ್ಷದಿಂದ ನಾನು ವಾಹನದ ಚಾಲನೆ ಗೊತ್ತು, ನನಗೆ 2 ವೀಲರು 4 ವೀಲರ್ ಎಲ್ಲ ನನಗೆ ಅಭ್ಯಾಸ ಇದೆ. ಸೊ ಹಾಗಾಗಿ ನಾನು ಏನು ಹೇಳಿದೆ ಅಂದರೆ, ನಾನು ಚಾಲಕರಾಗಿ ನಾನು ಕೆಲಸ ಮಾಡ್ತೇನೆ, ನೀವು ಗಾಡಿ ತಂದರೆ ನಾನು ಮಾಡ್ತೇನೆ ಅಂತ ಹೇಳಿದೆ. ನಾನು ಬೇಗನೆ ಹೇಳ್ತೇನೆ, ಸಾಮಾನ್ಯ 5 ಗಂಟೆಗಂತೂ ಎದ್ದೇ ಏಳ್ತೇನೆ. 5 ಗಂಟೆಗೆ ಎದ್ದು ನಾನೆಲ್ಲ ಕೆಲಸಗಳನ್ನು ಮುಗಿಸಿ 8:30ಗೆ ಸರಿಯಾದ ಸಮಯಕ್ಕೆ ನಾನು ಮನೆಯಿಂದ ಹೊರಟೇ ಹೊರಡ್ತೇನೆ. ಸೊ ಹಾಗಾಗಿ ನಾನು ಯಾವತ್ತೂ ಗಡಿಬಿಡಿಯಾಗಿ ಅಥವಾ ಹೋಗಬೇಕನ್ನುವಂಥ ಒತ್ತಡ ಇದು ಯಾವುದನ್ನು ನಾನು ಮಾಡ್ಕೊಳ್ಳೋದಿಲ್ಲ. ಮಕ್ಕಳನ್ನು ಒಬ್ಬರು ನಮ್ಮ ಮನೆ ಹತ್ರವೇ ಕರ್ಕೊಂಬಂದುಬಿಡ್ತಾರೆ, ಶಾಲೆಗೆ ಒಂದು ಮಗುವನ್ನು ಮನೆಗೆ ಕರ್ಕೊಂಬರ್ತಾರೆ. ಆ ನಂತರ 7 ಪಿಕಪ್ ಇದೆ. ಸೊ ಅಲ್ಲಿ ಮಕ್ಕಳನ್ನು ಅವರ ಪೇರೆಂಟ್ಸೇ ಕರ್ಕೊಂಡು ಬರ್ತಾರೆ. ಎಲ್ಲ ಕಡೆಯಲ್ಲೂ ಸಹ ಆಲ್ಮೋಸ್ಟ್ ಆ ಪೇರೆಂಟ್ಸೇ ಬಂದು ಮಕ್ಕಳನ್ನು ಹತ್ತಿಸಿ ಬ್ಯಾಗನ್ನು ಇಟ್ಟು ಅವ್ರು ಹೋಗ್ತಾರೆ. ಒಂದು ಏನು ಅಂತ ಹೇಳಿದರೆ, ಅವರಿಗೆ ಸ್ವಲ್ಪ ಇಲ್ಲಿ ದಟ್ಟ ಕಾಡು, ಆನೆಯ ಒಂದು ಚಲನೆ ಇರುವ ಕಾರಣ ಆಗಿಂದಾಗೆ ರಸ್ತೆಗಳಲ್ಲಿ ಆನೆಗಳು ದಾಟೋದು ಕಾಡಿನಲ್ಲಿ ಇದು ಇರುತ್ತೆ.
ಮುಂದೆಲ್ಲ ನಾವು ರಿಕ್ಷೆಯಲ್ಲಿ ಹೋಗ್ತಿದ್ವಿ, ಈಗ ನಮಗೆ ಕಾರ್ ಬಂದ ಮೇಲೆ ಇದು ತುಂಬ ಖುಷಿ ಆಗ್ತಿದೆ. ಟೀಚರ್ ಒಟ್ಟಿಗೆ ಮಾತಾಡಿಕೊಂಡು ನಗಾಡಿಕೊಂಡೆಲ್ಲ ಹೋಗಲಿಕ್ಕೆ ತುಂಬ ಖುಷಿ ಆಗ್ತದೆ. ಆಟೋದಲ್ಲಿ ಹೋಗಲಿಕ್ಕೆಲ್ಲ ಇದು ತುಂಬ ಕಷ್ಟ ಆಗ್ತಿತ್ತು ಕೂರಲಿಕ್ಕೆಲ್ಲ, ಇದೆಲ್ಲ ತುಂಬ ಖುಷಿ ಆಗ್ತದೆ ಕೂರಲಿಕ್ಕೆ ಹೋಗಲಿಕ್ಕೆಲ್ಲ.
ಬಸ್ ಇತ್ತು, ಗೌರ್ಮೆಂಟ್ ಬಸ್, ಅದು 7:30 ಗಂಟೆಗೆ ಬರ್ತದೆ, ಬೇಗ ಆಗ್ತದೆ. ಹಾಗೆ ಅವರು ಈಗ ಲೇಟಾಗಿ ಬರ್ತಾರೆ ಟೀಚರ್, ಅದೊಂದು ಉತ್ತಮ ಆಗ್ತದೆ. ಇಲ್ಲದ್ರೆ ನಮಗೆ ಬೆಳಿಗ್ಗೆ ಶಾಲೆಗೆ ಹೊರಡುವುದು ಹೊರಡಿಸುವುದು ಎಲ್ಲ 7:30 ಗಂಟೆಗೆ ಬಸ್ಸಲ್ಲ, ಅದು ಕಷ್ಟ ಆಗ್ತದೆ. ನಾವು ಇದು ಕೂಲಿ ಕೆಲಸಕ್ಕೆ ಹೋಗ್ತೇವೆ, ಹಾಗೆ ಈಗ ಆದರೆ ತೊಂದರೆ ಇಲ್ಲ.
ಆಟೋ ಅಂದರೆ ಮಕ್ಕಳು ಜಾಸ್ತಿ ಇದ್ದರು, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಿತ್ತು ಅವರಿಗೆ ಸಹ. ಅಂದರೆ ನಮಗೆ ಅಷ್ಟು ಕೊಡಲಿಕ್ಕೆ ಕಷ್ಟ ಆಗ್ತಿತ್ತು ದುಡ್ಡು ಕೊಡಲಿಕ್ಕೆ. ಆನಂತರ ಇವರ ವ್ಯಾನ್ ಆದಮೇಲೆ ನಮಗೆ ಸ್ವಲ್ಪ ಸುಲಭ ಆಯಿತು.
ಅಂದರೆ ನಾವು ಗಾಡಿ ಅಂತ ಹೇಳುವಾಗ ಖರ್ಚು ಖಂಡಿತ ಇರುತ್ತೆ. ಸೊ ಪೆಟ್ರೋಲ್ ಹಾಕಬೇಕಾಗತ್ತೆ. ಸೊ ಮಿನಿಮಮ್ ಮಕ್ಕಳಿಗೆ ತಿಂಗಳಿಗೆ 700 ರೂಪಾಯಿ ಹಾಗೆ ಅಂತ ನಾವು ತಗೊಳ್ತೇವೆ. ನಾನು ಮೊದಲು ಬರುವಾಗಲೂ ಸಹ 2000 ರೂಪಾಯಿ ನನ್ನ ಗಾಡಿಗೆ ನಾನು ಪೆಟ್ರೋಲ್ ಹಾಕಬೇಕಾಗಿತ್ತು. ಸೊ ನನ್ನ ಖರ್ಚನ್ನು ನಾನು ಕೊಟ್ಟೇ ಕೊಡ್ತೇನೆ. ನಾನು 2000 ರೂಪಾಯಿ ಪ್ರತಿ ತಿಂಗಳು ನನ್ನದು 2000 ರೂಪಾಯಿ ಕೊಡ್ತೇನೆ. ಮಕ್ಕಳು 700 ರೂಪಾಯಿ ಅವರಿಗೆ ಈಗನೇ ಕೊಡಿ ಮತ್ತೇ ಕೊಡಿ, ಇವತ್ತು ತಿಂಗಳು ಮುಗೀತು ಹಾಗೆಲ್ಲ ಏನೂ ಇಲ್ಲ. ಅವರು ಅವರ ಅನುಕೂಲ ತಕ್ಕ ಹಾಗೆ ಕೊಡ್ತಾರೆ. ಎಲ್ಲವನ್ನೂ ಲೆಕ್ಕ ಬರೆದಿಟ್ಟಿರ್ತೇನೆ.
ನಮ್ಮ ಶಾಲೆಯಲ್ಲಿ ಕಳೆದ ವರ್ಷ 99 ಮಕ್ಕಳಿದ್ದರು. ಸೊ ಈ ವರ್ಷ 116 ಮಕ್ಕಳು ನಮ್ಮ ಶಾಲೆಯಲ್ಲಿ ದಾಖಲಾಗಿದ್ದಾರೆ. ಅದರಲ್ಲಿ 16 ಮಕ್ಕಳು ವ್ಯಾನಲ್ಲಿ ನಮ್ಮ ಮಕ್ಕಳು ಬರ್ತಾರೆ. ಇಡೀ ಒಂದು ಶಾಲೆಯ ಅಭಿವೃದ್ಧಿಯ ಪಾತ್ರದಲ್ಲಿ ನಮ್ಮ SDMC ತುಂಬ ಮುಖ್ಯ. ನಾನು ಏನಾದ್ರು ಒಂದು ಕೆಲಸ ಅಣ್ಣ ಇದನ್ನೊಂದು ಮಾಡೋಣ, ಹೀಗೆ ಮಾಡೋಣ ನಮ್ಮ ಶಾಲೆಗೆ. ಉದಾಹರಣೆಗೆ ನಮ್ಮ ಶಾಲೆ ಕೈ ತೊಳೆಯುವ ಗುಚ್ಚ ಮೊದಲಿರಲಿಲ್ಲ. ಸೊ ಅದನ್ನು ಮಾಡೋಣ ಅಂತ ಹೇಳಬೇಕಾದ್ರೆ ಸರಿ ಮೇಡಮ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನೇ ಒಂದು ಸ್ವಲ್ಪ ಫಂಡಿಂಗ್ ತಂದೆ. ಅದು Karnataka ಸೀಫೇರರ್ಸ್ ಟ್ರಸ್ಟ್ ಮತ್ತು ನಗು ಫೌಂಡೇಶನ್ನಿಂದ. ಸರಿ, ಅದಕ್ಕೆಲ್ಲ ಅವರು ಶ್ರಮದಾನವನ್ನು ಮಾಡಿದರು. ಒಂದಿಷ್ಟು ನಾವು ಹಣವನ್ನು ಹೊಂದಿಸ್ಕೊಂಡೆವು, ಮಾಡಿದೆವು. 2024-25ನೇ ಸಾಲಿನಲ್ಲಿ ನಮ್ಮ ಶಾಲೆ ಇಡೀ Karnataka ದಲ್ಲಿ ಅತ್ಯುತ್ತಮ ಸರ್ಕಾರಿ ಶಾಲೆ ಅನ್ನುವಂತಹ ಒಂದು ಪ್ರಶಸ್ತಿಯನ್ನು Karnataka ಸರ್ಕಾರ ಮಾಜಿ ಶಿಕ್ಷಣ ಮಂತ್ರಿ ದಿವಂಗತ ಗೋವಿಂದೇಗೌಡರ ಹೆಸರಿನಲ್ಲಿ ಕೊಡ್ತಾರೆ. ಸೊ ಅದನ್ನು ನಾವು ಪಡ್ಕೊಂಡಿದ್ದೇವೆ. ನಮ್ಮ ಶಾಲೆ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆ ಬಂದಿದ್ದಾರೆ. ಮುಂದೊಂದು ದಿನ ಛೆ, ನಾನು ಆ ಶಾಲೆಯಲ್ಲಿ ಓದಿದ್ದಕ್ಕೆ ನನಗೆ ಹೀಗಾಯಿತು, ಏನೋ ನನ್ನ ಕೊರತೆ ಆಯ್ತು ಇದು ಅಂತ ನಾನು ಒಂದು ಮಗು ಹೇಳಬಾರ್ದು. ಇಂಥ ಟೀಚರ್ ಇದ್ದರು ನನಗೆ ಅದರಿಂದಾಗಿ ನಾನು ಒಂದಿಷ್ಟು ಕಲ್ತ್ಕೊಂಡಿದ್ದೇನೆ, ಆ ಶಾಲೆಯಿಂದಾಗಿ ನಾನು ತಿಳ್ಕೊಂಡಿದ್ದೇನೆ ಅನ್ನುವಂಥದ್ದು ಪ್ರತಿ ಮಗುವಿನ ಜೀವನದಲ್ಲಿ ಆಗಬೇಕು ಅನ್ನುವಂಥದ್ದು ನನ್ನ ಆಸೆ.